ರಾಜಾಧಿರಾಜ ಸದ್ಗುರುನಾಥ ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ ಜೈ. ರಾಜಾಧಿರಾಜ ಸದ್ಗುರುನಾಥ ದುಂಡೇಶ್ವರ ಮಹಾರಾಜ್ ಕಿ ಜೈ. ಸಾಧು ಸಂತ ಮಹಾರಾಜ್ ಕಿ ಜೈ. ಶ್ರೀ ಗುರುದೇವ ದತ್ತ ದತ್ತ. ಶ್ರೋತ್ರಿಯ ಬ್ರಹ್ಮನಿಷ್ಠರಾದ ಶ್ರೀಮದ್ ಆದಿ ಜಗದ್ಗುರು ಶ್ರೀ ಸಿದ್ಧಲಿಂಗೇಶ್ವರ ಮಹಾಸ್ವಾಮಿಗಳವರ ಪಾದಾರವಿಂದಗಳಲ್ಲಿ ನನ್ನ ಅನಂತಾನಂತ ಕೋಟಿ ಪ್ರಣಾಮಗಳನ್ನ ಸಮರ್ಪಿಸುತ್ತಾ, ಹಾಗೆಯೇ ತತ್ಸ್ವರೂಪರು ತದ್ವಿದ್ವಾಂಸರು ಆದಂತಹ ಶ್ರೋತ್ರಿಯ ಬ್ರಹ್ಮನಿಷ್ಠ ಶ್ರೀಮದ್ ಜಗದ್ಗುರು ಶ್ರೀ ದುಂಡೇಶ್ವರ ಮಹಾಸ್ವಾಮಿಗಳವರ ಪಾದಾರವಿಂದಗಳಲ್ಲಿಯೂ ನನ್ನ ಅನಂತಾನಂತ ಕೋಟಿ ಪ್ರಣಾಮಗಳನ್ನ ಸಮರ್ಪಿಸುತ್ತಾ, ಈ ಒಂದು ಸಾಯಂಕಾಲದ ಪ್ರವಚನದ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಸರ್ವ ಸದ್ಭಕ್ತರ ಹೃದಯದಲ್ಲಿ ಪ್ರಕಾಶಮಾನವಾಗಿ ಬೆಳಗುವ ಆ ಸಚ್ಚಿದಾನಂದ ಘನ ಪರಬ್ರಹ್ಮಕ್ಕೂ ಕೂಡ ಶಿರಬಾಗಿ ನಮಿಸುತ್ತಾ ಈ ಒಂದು ಪ್ರವಚನದ ಕಾರ್ಯಕ್ರಮದಲ್ಲಿ ಪ್ರವೇಶ ಮಾಡೋಣ. ಮಮ ನಾಮ ಜ್ಯೋತಿ, ಮಮ ಪಿತುಃ ನಾಮ ಶೇಖರಃ, ಮಮ ಮಾತುಃ ನಾಮ ಶೋಭಾ, ಮಮ ಉಪನಾಮ ಮುಧೋಳ್. ಪ್ರತಿ ವರ್ಷದಂತೆ ನಾವು ಸದ್ಗುರುಗಳ ಲೀಲೆಗಳನ್ನ ಕೇಳ್ತಾ ಬರ್ತಾ ಇದ್ದೀವಿ. ಹಾಗೆ ಇವತ್ತು ಕೂಡ ನಾನು ಸದ್ಗುರುಗಳ ಒಂದು ಲೀಲೆಯನ್ನ ಹೇಳಲಿಕ್ಕೆ ಬಯಸ್ತೇನೆ. ಆ ಲೀಲೆ ಯಾವುದಂದ್ರೆ ಆರನೇ ಭಾಗದ ಹದಿನೆಂಟನೇ ಅಧ್ಯಾಯ ಆರತಿ ಆರತಿ ಬೆಳಗಿ ಆರಿಹೊದಳು ಎಂಬ ಲೀಲೆ. ಪರಗೋಣ್ ಪೂಜಾರಿ ಹಾಗೂ ಅವರ ಪತ್ನಿಯವರಾದಂತಹ ಕಾಶಮ್ಮ ತಾಯಿಯವರು, ಅವರಿಬ್ಬರು ಸತಿಪತಿಗಳಿರ್ತಾರ. ಅವರು ಮೂಲತಃ ಗೂಗವಾಡದವರು. ಅವರು ಸದ್ಗುರುಗಳ ಒಂದು ಸೇವೆಯಲ್ಲಿ ಯಾವಾಗಲೂ ನಿರತರಾಗಿರ್ತಾರ. ಹಾಗೆ ಬಹಳ ನಿಷ್ಠೆಯಿಂದ ಸದ್ಗುರುಗಳನ್ನ ಪಾ ಸದ್ಗುರುಗಳ ಪಾದ ಪೂಜೆಯನ್ನು ಮಾಡ್ತಿರ್ತಾರ. ಪ್ರತಿ ವರ್ಷವೂ ಕೂಡ ಸಪ್ತಾಹ ಕೊನೆಯ ದಿನದಲ್ಲಿ ಸದ್ಗುರುಗಳ ಪಾದ ಪಾದ ಪೂಜೆಯನ್ನು ಮಾಡ್ಲಿಕ್ಕೆ ಮಠಕ ಮಠಕ್ಕೆ ಹೋಗ್ತಿರ್ತಾರ. ಆ ಒಂದು ಸಂದರ್ಭದಲ್ಲಿ ಅವ್ರು ಯಾವ ತರ ನಿರ್ಧಾರವನ್ನು ತಗೊಂಡಿರ್ತಾರಂದ್ರ, ಕಷ್ಟ ಬರ್ಲಿ ಸುಖ ಬರ್ಲಿ ಏನೇ ಆದ್ರೂ ಹಿಡಿದ ಕಾರ್ಯವನ್ನು ಯಾವತ್ತಿಗೂ ಬಿಡಬಾರ್ದು ಅಂತ ಹೇಳಿ ಪ್ರತಿ ವರ್ಷವೂ ಸದ್ಗುರುಗಳ ಪಾದ ಸೇವೆಯಲ್ಲೇ ತಮ್ಮ ಜೀವನವನ್ನ ತೊಡಗಿಸಿಕೊಂಡಿರ್ತಾರ. ಸಾಧಾರಣ ನಲವತ್ತೈದರಿಂದ ಐವತ್ತು ವರ್ಷಗಳ ಕಾಲ ಸದ್ಗುರುಗಳ ಪಾದ ಪೂಜೆಯನ್ನ ಸದ್ಗುರುಗಳ ಸೇವೆಯನ್ನ ಮಾಡ್ತಿರ್ತಾರ. ಹಾಗೆ ಒಂದು ದಿನ ಸಪ್ತಾಹ ಕಾರ್ಯಕ್ರಮದಲ್ಲಿ ಆ, ಬಹಳ ಚಳಿ ಇರ್ತದ್ರಿ. ಅವಾಗ ಸಪ್ತಾಹ ಕಾರ್ಯಕ್ರಮಕ್ಕೆ ಹೋದಾಗ ಭಜನೆ ಮಂಡಳಿಯವರು ಹಾಗೂ ಭಜನೆ ಮೇಳದವರು ಹಾಗೂ ಶಾಸ್ತ್ರ ಪಂಡಿತರು ಕೂಡ ಅಲ್ಲಿ ಭಾಗವಹಿಸ್ತಿರ್ತಾರ, ಬಂದಿರ್ತಾರ. ಒಂದು ದಿನ ರಾತ್ರಿ ಭಜನೆ ಮೇಳದ ಕಾರ್ಯಕ್ರಮ ನಡೆಯುವಾಗ ಬಹಳ ಚಳಿ ಇರ್ತದ ರೀ. ಆ ಒಂದು ಕಾಶಮ್ಮ ತಾಯಿಯವರಿಗೆ ಒಂದು ಪುಟ್ಟದ ಪುಟ್ಟದಾದಂತಹ ಒಂದು ಮಗು ಇರ್ತದೆ. ನಾಲ್ಕು ಕೇವಲ ನಾಲ್ಕೇ ತಿಂಗಳದೊಂದು ಪಾಪು ಇರ್ತದೆ, ಶಿಶು. ಆ ಮಗುವಿಗೆ ಬಹಳ ಚಳಿ ಆಗ್ತಿರ್ತೈತಿ. ಅದನ್ನ ಸದ್ಗುರುಗಳ ಕಂಡು, ಮಗಳೇ ಕಾಶಮ್ಮ, ಆ ಮಗುವಿಗೆ ಬಹಳ ಚಳಿ ಬಾಧೆ ಆಗ್ತದೆ, ಅದಕ್ಕೆ ನೀನು ಇಲ್ಲಿಯೇ ಮಲಗುವಂತ ಕಾಶಮ್ಮ ಅವರಿಗೆ ಸದ್ಗುರುಗಳು ಹೇಳ್ತಾರ. ಅವರು ಸದ್ಗುರುಗಳ ವಚನವನ್ನು ಪಾಲಿಸಿ ಆಯ್ತು ಸದ್ಗುರುನಾಥ ಅಂತ ಹೇಳಿ ಅಲ್ಲೇ ಅವರು ಮಲಗ್ತಾರ. ಅದಾದ ನಂತರ ರಾತ್ರಿ ಲಚ್ಚಾಣದ ಕಮರಿ ಮಠಾಧೀಶರಾದಂತಹ ಶ್ರೀ ಸಿದ್ಧಲಿಂಗೇಶ್ವರ ಸದ್ಗುರುಗಳ ಒಂದು ಭಾವಚಿತ್ರದ ಮುಂದೆ ಒಂದು ನಂದಾದೀಪ ಇರುತ್ತದೆ. ಅದು ಶಾಂತವಾಗಿರುತ್ತದೆ, ಅದು ಆರಿ ಹೋಗಿರ್ತದ. ಆ, ಸಮಯ ನಾಲ್ಕು ಗಂಟೆಗೆ. ಅದನ್ನ ನೋಡಿ ಕಾಶಮ್ಮ ತಾಯಿಯವರು ಸದ್ಗುರುಗಳಿಗೆ ಹೇಳ್ತಾರ, ಸದ್ಗುರುಗಳೇ, ಸದ್ಗುರುಗಳ ಭಾವಚಿತ್ರದ ಮುಂದೆ ಇರುವ ಒಂದು ನಂದಾದೀಪ ಶಾಂತವಾಗಿದೆ ಅಂತ ಹೇಳ್ತಾರ. ಅದನ್ನ ಕೇಳಿ ಸದ್ಗುರುಗಳು ಈ ಒಂದು ಪವಿತ್ರವಾದಂತಹ ನಂದಾದೀಪ ಶಾಂತವಾಗಿದೆ ಅಂದ್ರೆ ಅದಕ್ಕೆ ಒಂದು ಅದು ಸಾಮಾನ್ಯವಾದ ವಿಷಯವಲ್ಲ ಅಂತ ಹೇಳ್ತಾರ. ಹೇಳಿ ಆ ದೀಪದ ಕುರಿತು ಒಂದು ಮಂತ್ರವನ್ನ ಹೇಳ್ತಾರ. ದೀಪ ಮೂಲೆ ಸ್ಥಿತೋ ಬ್ರಹ್ಮ ದೀಪ ಮಧ್ಯೆ ಜನಾರ್ದನ ದೀಪಾಗ್ರೆ ಶಂಕರ ಪ್ರೋಕ್ತಃ ಸಂಧ್ಯಾ ಜ್ಯೋತಿರ್ ನಮೋಸ್ತುತೆ ಎಂಬ ಮಂತ್ರವನ್ನು ಹೇಳ್ತಾರ. ಇದರ ಅರ್ಥ ದೀಪ ದೀಪ ಮೂಲೆ ಸ್ಥಿತೋ ಬ್ರಹ್ಮ ಎಂದರೆ ದೀಪದ ಮೂಲೆಯಲ್ಲಿ ಮೂಲೆಯಲ್ಲಿ ಸೃಷ್ಟಿಕರ್ತರಾದಂತಹ ದೀಪದ ಮೂಲೆಯಲ್ಲಿ ಸೃಷ್ಟಿಕರ್ತರಾದಂತಹ ಆ ಬ್ರಹ್ಮದೇವರು ವಾಸವಿರುತ್ತಾರೆ. ಹಾಗೆ ದೀಪದ ಮಧ್ಯದ ಭಾಗದಲ್ಲಿ ವಿಷ್ಣು ಪರಮಾತ್ಮರು ವಾಸವಿರುತ್ತಾರೆ ಅಂತ ಹೇಳ್ತಾರ ಇಲ್ಲಿ. ಹಾಗೆ ದೀಪಾಗ್ರ ಶಂಕರ ಪ್ರೋಕ್ತಃ ಅಂದ್ರೆ ದೀಪದ ಮೊದಲಿನಲ್ಲಿ ಅಂದ್ರೆ ಮುಂದಿನ ಭಾಗದಲ್ಲಿ ಶಂಕರ ಅಂದ್ರೆ ಪರಮಾತ್ಮ ಅವರು ವಾಸವಿರುತ್ತಾರೆ ಅಂತ ಹೇಳ್ತಾರ. ಅದನ್ನ ಹೇಳಿ ಸದ್ಗುರುಗಳು ಏನಂತಾರಂದ್ರೆ, ಈ ಒಂದು ಪವಿತ್ರವಾದಂತಹ ನಂದಾದೀಪ ಆರಿ ಹೋಗಿದೆ ಅಂದ್ರೆ, ಶಾಂತವಾಗಿದೆ ಅಂದ್ರೆ ಅದಕ್ಕೆ ಒಂದು ಮುಖ್ಯ ಕಾರ್ಯ ಇದೆ ಅಂತ ಹೇಳಿ ಆ ಕಾಶಮ್ಮ ಅವರಿಗೆ ಏನ್ ಹೇಳ್ತಾರ, ಮಗಳೇ ಕಾಶಮ್ಮ, ಈ ಅಗ್ನಿ ಪೆಟ್ಟಿಗೆಯನ್ನು ತಗೋ, ಆ ನಂದಾದೀಪವನ್ನು ಪ್ರಜ್ವಲಿಸುವಂತ ಅವ್ರಿಗೆ ಹೇಳ್ತಾರ. ಅವಾಗ ಅವರು ಆ ನಂದಾದೀಪವನ್ನ ಬೆಳಗಿಸ್ತಾರ. ಅದಾದ ನಂತರ ಆ ದೀಪದ ಬಗ್ಗೆ ಕುರಿತು ಅದ ಶಾಂತವಾಗಿದೆ, ಯಾವ ಯಾವುದಕ್ಕೆ ಆ ಶಾಂತವಾಗಿದೆ ಅಂತ ಕಾಶಮ್ಮ ಅವರಿಗೆ ಹೇಳ್ತಾರ. ಈ ಒಂದು ಸಂದರ್ಭದಲ್ಲಿ ಇನ್ನು ಎರಡು ಎರಡು ಗಂಟೆಗಳ ನಂತರ ಒಂದು ಪಿಶಾಚಿ ಈ ಮಠಕ್ಕೆ ಆಗಮಿಸುತ್ತದೆ, ಅದಕ್ಕಾಗಿ ಆ ದೀಪ ಶಾಂತವಾಗಿದೆ ಅಂತ ಹೇಳ್ತಾರ. ಆ ಪಿಶಾಚಿಯು ನಮಗೆ ಮುಖಕ್ಕೆ ಆರತಿನ ಬೆಳಗುವುದಕ್ಕೋಸ್ಕರನೇ ಈ ಒಂದು ಮಠಕ್ಕೆ ಆಗಮಿಸುತ್ತದೆ ಅಂತ ಹೇಳ್ತಾರ. ಹೇಳಿದ ನಂತರ ಆ ಸದ್ಗುರುಗಳಿಗೆ ಆರತಿಯನ್ನು ಬೆಳಗ ಬೆಳಗುವವರು ಯಾವ ರೀತಿ ಇರ್ಬೇಕಂದ್ರ ಒಂದು ಕಣ್ಣೆ ಇರ್ಬೇಕು, ಇಲ್ಲವಾದಲ್ಲಿ ಪತಿವ್ರತೆ ಆದಂತಹ ಸ್ತ್ರೀ ಇರ್ಬೇಕು, ಇಲ್ಲವಾದಲ್ಲಿ ವಯೋವೃದ್ಧ ಪತಿವ್ರತೆ ಇರ್ಬೇಕು. ಅಂದರೆ ಕಣ್ಣೆ ಅಂದರೆ ಮದುವೆ ಆಗಿರಬಾರದು ಆ ಹುಡುಗಿ ಅಥವಾ ಒಂದು ಬಾಲಕಿ ಇರ್ಬೇಕು, ಇಲ್ಲವಾದಲ್ಲಿ ಪತಿವ್ರತೆ ಸ್ತ್ರೀ ಇರ್ಬೇಕು. ಅಂದ್ರೆ ಪತಿ ಇರ್ಬೇಕು, ಪ- ಸ್ತ್ರೀ ಇರ್ಬೇಕು, ಅಂದ್ರೆ ಗಂಡ ತೀರ್ ತೀರ್ಕೊಂಡಿರಬಾರ್ದು. ಹಾಗೆ ವಯೋವೃದ್ಧ ಪತಿ ಅಂದ್ರೆ ಪತಿವ್ರತೆ ಅಂದ್ರೆ ವಯಸ್ಸಾದ್ರೂ ಕೂಡ ಅವರ ಗಂಡ ತೀರ್ಕೊಂಡಿರಬಾರ್ದು, ಅಂದ್ರ ಅವ್ರ ಅಜ್ಜ ಆದ್ರೂ ಕೂಡ ಅವರ ಗಂಡ ಅಂದ್ರ ಅಜ್ಜ ತೀರ್ಕೊಂಡಿರಬಾರ್ದು. ಅಂತವರು ಆರತಿಯನ್ನು ಬೆಳಗಿದರೆ ಶ್ರೇಷ್ಠವಿರುತ್ತದೆ ಅಂತ ಹೇಳಿ ಸದ್ಗುರುಗಳು ಹೇಳ್ತಾರ. ಆ ಯಾರು ಆರತಿಯನ್ನ ಬೆಳಗಬಾರ್ದಂದ್ರ ನೀತಿ ಭ್ರಷ್ಟರಾದಂತಹ ಅನೈತಿಕ ಅನೈತಿಕ ಸಂಬಂಧವನ್ನು ಇಟ್ಟುಕೊಂಡಿರುವಂತವರು ಆರತಿಯನ್ನ ಬೆಳಗುವುದು ಯೋಗ್ಯವಲ್ಲ, ಅದು ದೋಷವಾಗುತ್ತದೆ, ಅದರಿಂದ ಸಮಾಜ ಸಮಸ್ಯೆ ಆಗುತ್ತದೆ ಅಂತ ಸದ್ಗುರುಗಳು ಹೇಳ್ತಾರ. ಅದಾದ ನಂತರ ಎರಡು ಗಂಟೆ ನಂತರ ಒಂದು ಪಿಶಾಚಿ ಪಿಶಾಚಿ ಬರ್ತದೆ ಅಂತ ಹೇಳ್ತಾರಲ್ಲ, ಅವಾಗ ಒಬ್ರು ಶ್ರೀಶೈಲ ಎಂಬ ಪುರುಷ ಆ ಮಠಕ್ಕೆ ಆಗಮಿಸ್ತಾರ. ಅವ್ರೊಬ್ರೇ ಬರುವುದಲ್ಲದೆ ಅವರು ಇನ್ನಿಬ್ರು ಹೆಣ್ಮಕ್ಳನ್ನ ಕರ್ಕೊಂಡ್ ಬಂದಿರ್ತಾರ. ಅಂದ್ರೆ ಅವ್ರ ಪುತ್ರಿಯರನ್ನ, ಒಬ್ರು ಸೋನಮ್ಮ, ಇನ್ನೊಬ್ರು ಪಾರ್ವತಮ್ಮ. ಅವರಿಬ್ರು ಕೈಯಿಂದ ಅವರ ಸದ್ಗುರುಗಳ ಮುಖಕ್ಕೆ ಆರತಿಯನ್ನ ಬೆಳಗಿದ್ರೆ ಯಾವ ದೋಷವೂ ಯಾವ ಸಮಸ್ಯೆಯೂ ಆಗ್ತಾ ಇರ್ಲಿಲ್ಲ. ಆದ್ರೆ ಅವ್ರ ಏನ್ ಮಾಡ್ತಾರಂದ್ರ ಅನೈತಿಕ ಸಂಬಂಧವನ್ನು ಇಟ್ಟುಕೊಂಡಿರುವಂತಹ ಒಬ್ಬ ಸ್ತ್ರೀಯನ್ನ ಕರ್ಕೊಂಡ್ ಬಂದಿರ್ತಾರ. ಅಂದ್ರೆ ಅವ ಸದ್ಗುರು ಹೇಳಿದ ಹಾಗೆ ಪಿಶಾ ಪಿಶಾಚು ಅವರೇ ಆಗಿರ್ತಾರ. ಅಂದ ಹಾಗೆ ಅವರ ಆರತಿ ಶ್ರೀಶೈಲ ಅವರು ಅವ್ರಿಗೆ ಹೇಳ್ತಾರ, ಹೋಗು ಸದ್ಗುರುಗಳಿಗೆ ಮುಖಕ್ಕೆ ಆರತಿಯನ್ನ ಬೆಳಗು ಅಂತ ಹೇಳ್ತಾರ. ಹೇಳಿದ ನಂತರ ಅವರು ಆರತಿಯನ್ನ ಬೆಳಗ್ಲಿಕ್ಕೆ ಹೋಗ್ತಾರ. ಬೇಡಮ್ಮ ಬೇಡ, ನಮಗೆ ಆರತಿಯನ್ನ ಬೆಳಗಲು ಬೇಡ ಅಂತ ಸದ್ಗುರುಗಳು ಹೇಳಿದ್ರು ಕೂಡ ಆ ಸ್ತ್ರೀಯು ಕೇಳುವುದಿಲ್ಲ. ಶ್ರೀಶೈಲ ಆರತಿ ಬೆಳಗು ಬೆಳಗಲು ಕೂಡ ಹೇಳಬೇಡ, ಬೆಳಗಬೇಡ ಅಂತ ಹೇಳುವವರಿಗೆ ಅಂತ ಸದ್ಗುರು ಹೇಳಿದ್ರು ಕೂಡ ಆ ಸ್ತ್ರೀಯು ಕೇಳುವುದಿಲ್ಲ. ಆದರೂ ಕೂಡ ಆ ಸ್ತ್ರೀಯು ಸದ್ಗುರುಗಳ ಮುಖಕ್ಕೆ ಆರತಿಯನ್ನ ಬೆಳಗಲಿಕ್ಕೆ ಹೋಗ್ತಾಳ. ಹೋದ ನಂತರ ಆರತಿಯನ್ನ ಸದ್ಗುರುಗಳ ಮುಖಕ್ಕೆ ಬೆಳಗ್ತಾ ಇರ್ತಾರ. ಅವಾಗ ಸದ್ಗುರುಗಳ ಯಾವ ಸದ್ಗುರುಗಳ ಸದ್ಗುರು ಆ ಪರಮಾತ್ಮ ಅವತಾರಿಗಳ ಸದ್ಗುರುಗಳ ಕಣ್ಣಲ್ಲಿ ನೀರ್ ಬರ್ತಾವ. ಯಾಕಂದ್ರ ಅವ್ರಿಗೆ ಮೊದ್ಲೇ ಗೊತ್ತಿರ್ತೈತಿ ಆ ಪಿಶಾಚು ಯಾಕೆ ಬಂದಿದೆ ಅಂತ ಅವ್ರಿಗೆ ಗೊತ್ತಿರ್ತದ. ಬೆಳಗ್ಲಿಕ್ಕೆ ಹೋದಾಗ ಸದ್ಗುರುಗಳು ಏನಂತಾರಂದ್ರ, ಮಗಳೇ ಆ ಮುಖಕ್ಕೆ ಆರತಿಯನ್ನು ಬೆಳಗಿ ಹೋದಿಯಲ್ಲೇ ಮಗಳೇ ಅಂತ ಹೇಳ್ತಾರೆ.
ಸದ್ಗುರುಗಳ ಪಾದಕ್ಕೆ ಬೆಳಗಬೇಡ, ಮುಖಕ್ಕೆ ಬೆಳಗಬೇಡ, ಪಾದಕ್ಕೆ ಬೆಳಗು, ಪಾದಗಳಿಗೆ.
ಮಗಳೇ ಆ ಆರತಿಯನ್ನ ಮುಖಕ್ಕೆ ಬೆಳಗಬೇಡ, ಬೆಳಗುವುದಾದರೆ ಪಾದ ಪಾದಗಳಿಗೆ ಬೆಳಗುವಂತ ಸದ್ಗುರುಗಳು ಹೇಳ್ತಾರ. ಆದ್ರೂ ಕೂಡ ಅವ್ರು ಕೇಳುವುದಿಲ್ಲ. ಬೇಡ ಬೇಡ ಅಂತ ಎಷ್ಟು ಹೇಳಿದ್ರು ಅವ್ರ ಸದ್ಗುರು ಮುಖಕ್ಕೆ ಆರತಿಯನ್ನ ಮಾಡ್ತಾರ, ಬೆಳಗ್ತಾರ. ಅವರು ಆರತಿಯನ್ನ ಬೆಳಗುವ ಸದ್ಗುರುಗಳೇ ಸ್ವತಃ ಅವರೇ ದುಃಖಿಸ್ತಾರೆ. ಯಾಕಂದ್ರ ಮಗಳೇ ಆರತಿ ಬೆಳಗ್ಗೆ ಆರಿ ಹೋದೆ ಇಲ್ಲ ಅಂತೇಳಿ ಸದ್ಗುರು ಸ್ವತಃ ಸದ್ಗುರುಗಳೇ ಕಣ್ಣ ಕಣ್ಣಂಚಿನಲ್ಲಿ ನೀರ್ ಬರ್ತಾವ. ಯಾಕಂದ್ರ ಅವ್ರ ಆರತಿಯನ್ನ ಬೆಳಗಿದ್ರ ಅವರು ಮರಣವನ್ನ ಹೊಂತಾರಂತ ಸದ್ಗುರುಗಳಿಗೆ ಮೊದ್ಲೇ ಗೊತ್ತಿರ್ತೈತೆ. ಅದಕ್ಕೋಸ್ಕರ ಅವ್ರು ಬೇಡ ಅಂತ ಹೇಳಿದ್ರು ಕೂಡ ಅವ್ರು ಕೇಳೋದಿಲ್ಲ. ಆದ್ರೂ ಆ ಸ್ತ್ರೀಯು ಸದ್ಗುರುಗಳಿಗೆ ಆರತಿಯನ್ನ ಬೆಳಗ್ತಾಳ. ಅದಾದ ನಂತರ ಮೂರು ದಿನದಲ್ಲಿ ಆ ಸ್ತ್ರೀಯು ಸತ್ತು ಹೋಗ್ತಾಳ, ಮರಣವನ್ನ ಹೊಂತಾರ.
ಯಾಕಂದ್ರೆ ಆ ಸದ್ಗುರುಗಳು ಹೇಳಿದ ಮಾತುಗಳನ್ನ ಅವ್ರು ಕೇಳಿದಾಗಿದ್ರೆ ಬಹುಶಃ ಅವತ್ತು ಅವರಿಗೆ ಅವರು ಮರಣವನ್ನು ಹೊಂದ್ತಾ ಇರ್ಲಿಲ್ಲೇನೋ, ಅವರ ತ್ಯಾಗ ಅವರ ದೇಹವನ್ನ ತ್ಯಾಗ ಮಾಡ್ತಾ ಇರ್ಲಿಲ್ಲೇನೋ. ಆದ್ರೆ ಅವ್ರ ಸದ್ಗುರುಗಳ ವಚನವನ್ನು ಪಾಲಿಸ್ಲೇ ಇಲ್ಲ. ಮೂರು ದಿನದ ನಂತರ ಸದ್ಗುರುಗಳ ಅವ್ರ ಕಾಶಮ್ಮ ತಾಯಿಯವರು ಆ ಸ್ತ್ರೀಯು ದೇಹವನ್ನ ತ್ಯಾಗ ಮಾಡ್ತಾಳ. ಅದಕ್ಕಾಗಿ ಈ ಒಂದು ಸದ್ಗುರುಗಳ ಲೀಲೆ, ಸದ್ಗುರುಗಳು ಯಾವ ರೀತಿ ಇರ್ತಾರಂದ್ರ, ಈ ಸದ್ಗುರುಗಳ ಸನ್ನಿಧಿಗೆ ಬರುವಾಗ ಆ ಸ್ತ್ರೀ ಯಾಕ ಆ ದೇಹವನ್ನ ತ್ಯಾಗ ಮಾಡ್ತಾಳಂದ್ರ, ಅನೈತಿಕತೆ ಹಾಗೂ ನೀತಿ ಭ್ರಷ್ಟಳಾದ ಸ್ತ್ರೀ ಇದ್ರು ಇರುವುದರಿಂದ ಆ ಸ್ತ್ರೀಯು ಮರಣವನ್ನು ಹೊಂದ್ತಾಳ. ಅದೇ ರೀತಿಯಾಗಿ ಗುರುಗಳ ಸನ್ನಿಧಿಗೆ ಬರುವಾಗ ಹಾಗೂ ಒಂದು ದೇವರ ಸನ್ನಿಧಿಗೆ ಬರುವಾಗ ನೈತಿಕತೆ ಎಷ್ಟು ಮುಖ್ಯವಾಗಿರ್ತದೆಯೋ ಹಾಗೆ ಮಾತಿನಿಂದ, ದೇಹದಿಂದ, ಮನಸ್ಸಿನಿಂದ ಕೂಡ ಪರಿಶುದ್ಧವಾಗಿರುವುದು ಬಹಳ ಮಹತ್ವವಾಗಿರುತ್ತದೆ. ನಾವೆಲ್ಲರೂ ಕೂಡ ದೇವರ ಸನ್ನಿಧಿಗೆ ಬರುವಾಗ, ಗುರುಗಳ ಸನ್ನಿಧಿಗೆ ಬರುವಾಗ ಯಾವ ಯಾವುದೇ ಉದ್ದೇಶವನ್ನು ಇಟ್ಟುಕೊಳ್ಳದೆ ಮಾತಿನಿಂದ, ಮನಸ್ಸಿನಿಂದ, ದೇಹದಿಂದ ಪರಿಶುದ್ಧವಾಗಿ ಬಂದು ಸದ್ಗುರುಗಳ ಒಂದು ಆಶೀರ್ವಾದವನ್ನು ಪಡೆದು ಪುನೀತರಾಗೋಣ. ಇಲ್ಲವಾದಲ್ಲಿ ನಮಗೆ ಪಾಪ ಬರುತ್ತದೆ. ಪಾಪದ ಕುರಿತು ಒಂದು ಮಂತ್ರ: ಅನ್ಯಕ್ಷೇತ್ರೇ ಕೃತಂ ಪಾಪಂ ಪುಣ್ಯಕ್ಷೇತ್ರೇ ವಿನಶ್ಯತಿ, ಪುಣ್ಯಕ್ಷೇತ್ರೇ ಕೃತಂ ಪಾಪಂ ವಜ್ರಲೇಪೋ ಭವಿಷ್ಯತಿ. ಇದರ ಅರ್ಥ ಅನ್ಯಕ್ಷೇತ್ರೇ ಕೃತಂ ಪಾಪಂ ಪುಣ್ಯಕ್ಷೇತ್ರೇ ವಿನಶ್ಯತಿ ಅಂದ್ರೆ ಬೇರೆ ಕ್ಷೇತ್ರಗಳಲ್ಲಿ ಪಾಪಗಳನ್ನ ಮಾಡಿದ್ದೇ ಆಗಿದ್ರೆ ಇಂಥ ಒಂದು ಪವಿತ್ರ ಪವಿತ್ರವಾದ ಕ್ಷೇತ್ರಕ್ಕೆ ಬಂದಾಗ ಆ ಪಾಪಗಳು ನಾಶ ಹೋಗ್ತಾವ. ಬಂದು ನಮಸ್ಕಾರ ಮಾಡಿದ ತಕ್ಷಣ ಅವು ಪಾಪಗಳು ಬೇಗನೆ ಹೋಗುದಿಲ್ಲ. ಸದ್ಗುರುಗಳ ಪಾದಸೇವೆಯನ್ನು ಮಾಡುವುದಾಗಿರ್ಬೋದು, ಭಕ್ತಿಯಿಂದ ಸದ್ಗುರು ನಾಮಸ್ಮರಣೆ ಮಾಡಬೇಕು. ಹಾಗೆ ಸದ್ಗುರುಗಳ ಒಂದು ಪಾದ ಪೂಜೆ ಆಗಿರ್ಬೋದು, ಎಲ್ಲವನ್ನು ಭಕ್ತಿಯಿಂದ ಮಾಡಿದ್ರೆ ಮಾತ್ರ ಆ ಪಾಪಗಳೆಲ್ಲವೂ ನಾಶವಾಗ್ತವ. ಹಾಗೆ ಪುಣ್ಯಕ್ಷೇತ್ರೆ ಆ, ಕೃತಂ ಪಾಪಂ ವಜ್ರಲೇಪ ಭವಿಷ್ಯತಿ ಅಂದ್ರೆ ಇಂಥ ಒಂದು ಪವಿತ್ರ ಕ್ಷೇತ್ರದಲ್ಲಿ ನಾವು ಪಾಪಗಳನ್ನ ಮಾಡಿದ್ದೇ ಆಗಿದ್ರೆ ವಜ್ರಲೇಪ ಭವಿಷ್ಯತಿ. ವಜ್ರವು ಎಷ್ಟು ಗಟ್ಟಿ ಮುಟ್ಟಾಗಿರ್ತದೆ ನೋಡ್ರಿ, ಯಾವ ಯಾವ್ದ್ರಿಂದನೂ ಅದನ್ನ ಒಡಿಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಗಟ್ಟಿ ಮುಟ್ಟಾಗಿ ನಾವು ಯಾವುದೇ ಜನ್ಮದಲ್ಲಿ ಏನೇ ಆಗಿ ನಾವು ಜನನವನ್ನ ಹೊಂದಿದ್ರು ಕೂಡ ಆ ಪಾಪವು ನಮ್ಗೆ ಅಂಟಿಕೊಂಡೇ ಬರ್ತದ. ಅದಕ್ಕಾಗಿ ನಾವು ಯಾವತ್ತೂ ಪಾಪಗಳನ್ನ ಮಾಡುವುದು ಬೇಡ, ಪಾಪಗಳನ್ನ ಮಾಡಲಿಕ್ಕೆ ಅವಕಾಶ ಕೊಡ ಕೊಡಬಾರ್ದು. ಅನ್ ಆ ತಿರಿ ಆ ರೀತಿಯಲ್ಲಿ ನಾವು ಬದುಕೋಣ ಅಂತ ಹೇಳ್ತಾ, ಹಾಗೆ ಎಲ್ಲರೂ ಹೇಳ್ತಾರ ಗಂಗಾ ನದಿಯಲ್ಲಿ ಹೋಗಿ ಸ್ನಾನ ಮಾಡಿದ್ರೆ ಪಾಪಗಳೆಲ್ಲವೂ ನಾಶ ಆಗ್ತಾವ ಅಂತ ಹೇಳ್ತಾರ. ಆದ್ರ ಅವತ್ತು ಸದ್ಗುರುಗಳು, ಮಗು ನೀನು ಕಾಶಿಗೆ ಹೋಗ್ಬೇಡ, ಕಾಶಿ ನೀನಿದ್ದಲ್ಲೇ ಬರ್ತದೆ ಅಂತ ಹೇಳ್ತಾರ. ಆ ಮಾತು ಇವತ್ತಿಗೆ ಎಷ್ಟು ನಿಜವಾಗಿದೆಯೋ ಹಾಗೆ ಹಾ ನೋಡ್ರಿ, ಸಂಸ್ಕೃತ, ವೇದ, ಸಂಗೀತ ಎಲ್ಲವೂ, ಆಧ್ಯಾತ್ಮದ ಚಿಂತನೆ ಎಲ್ಲವೂ ಕೂಡ ನಮ್ಮ ಈ ಒಂದು ಕ್ಷೇತ್ರದಲ್ಲಿ ದೊರೆತಾ ಇದೆ ಅಂದ್ರೆ ಕಾಶಿ ಇಲ್ಲೇ ಇದೆ. ಹಾಗೆ ನಮ್ಮ ಪಾಪಗಳೆಲ್ಲವೂ ಇಲ್ಲೇ ಕಳೀತಾ ಇದೆ ಅಂದ್ರೆ ನಾವು ಗಂಗಾ ಗಂಗಾ ನದಿಗೆ ಹೋಗಿ ಯಾಕೆ ನಾವು ಸ್ನಾನ ಮಾಡ್ಬೇಕು? ಇಲ್ಲೇ ಒಂದು ಪವಿತ್ರವಾದ ಸ್ಥಾನ ಇದೆ.
ಇದೇ ಒಂದು ಪವಿತ್ರವಾದ ಕ್ಷೇತ್ರದಲ್ಲೇನೆ ನಾವು ಪಾಪವನ್ನ ಕಳೆ ಕಳೆದುಕೊಳ್ಳುವಂತಹ ಶಕ್ತಿ ನಮ್ಮ ಗುರು ಗುರುಗಳು ನೀಡಿದ್ದಾರೆ. ಅದನ್ನ ನಾವು ಸದುಪಯೋಗ ಪಡಿಸಿಕೊಳ್ಳೋಣ ಎಂದು ಹೇಳುತ್ತಾ, ಆ ಇನ್ನೊಂದು ಮಾತ್ರಿ, ಸದ್ಗುರುಗಳ ಪಾದುಕೆಗಳು ಯಾವ ರೀತಿ ಅಂದ್ರ, ಗುರುಗಳ ಪಾದುಕೆಗಳು, ಗುರು ಪಾದುಕೆ ಚಿನ್ನದ್ದು ಅಲ್ಲ ಬೆಳ್ಳಿದ್ದು ಅಲ್ಲ, ಗುರು ಪಾದುಕೆಗೆ ಅದು ಸಮವಲ್ಲ. ಇದರ ಅರ್ಥ, ಎಷ್ಟೇ ಕೋಟಿ ಕೊಟ್ರು, ಎಷ್ಟೇ ನೀವು ಹಣ ಲಕ್ಷ ಕೋಟಿ, ಎಷ್ಟೇ ವಜ್ರ ಬಂಗಾರ ಚಿನ್ನ, ಎಷ್ಟೇ ಬೆಳ್ಳಿ ಎಷ್ಟೇ ಕೊಟ್ರು ನೀವು ಸದ್ಗುರು ಪಾದುಕೆಗೆ ಅದು ಯಾವುದು ಸಮವಲ್ಲ. ನೀವು ಒಂದ್ ಪಾಪ ಮಾಡಿ ನೀವು ಪಾಪವನ್ನ ಮಾಡಿದಾಗ ನಾವು ಪುಣ್ಯ ಕೊಡ್ರಿ ಅಂತ ನೀವು ಲಕ್ಷ ಕೋಟಿ ಬೆಳ್ಳಿ ವಜ್ರ ಏನೇ ಕೊಡಕ್ ಕೊಡ್ಲಿಕ್ ಹೋದಾಗ ಎಷ್ಟೇ ಕೊಟ್ರೆ ಅದು ಪುಣ್ಯ ಸಿಗ್ತದನ್ರಿ? ಸಿಗ್ಲಿಕ್ ಸಾಧ್ಯವಿಲ್ಲ. ಯಾಕಂದ್ರೆ ನಾವು ಪಾಪವನ್ನ ಮಾಡಿರ್ತೀವಿ, ಅದನ್ನ ಕಳೆಯೋದಕ್ಕೋಸ್ಕರ ಇಂಥ ಒಂದು ಪವಿತ್ರವಾದ ಕ್ಷೇತ್ರದಲ್ಲಿ ನಾವೆಲ್ಲರೂ ಪಾಲ್ಗೊಂಡು ಸೇವೆಯನ್ನು ಮಾಡೋಣ ಅಂತ ಹೇಳ್ತಾ ಈ ಒಂದು ನನ್ನ ಒಂದು ಪ್ರವಚನದ ಸೇವೆಗೆ ಮಂಗಲ ಮಾಡುತ್ತೇನೆ. ರಾಜಾಧಿರಾಜ ಸದ್ಗುರುನಾಥ ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ ಜೈ. ರಾಜಾಧಿರಾಜ ಸದ್ಗುರುನಾಥ ದುರ್ಗೇಶ್ವರ ಮಹಾರಾಜ್ ಕಿ ಜೈ. ಸದ್ಗುರು ಸಂತ ಮಹಾರಾಜ್ ಜೈ. ಶ್ರೀ ಗುರುದೇವ ದತ್ತ.